ಸುದೀಪಣ್ಣನ ಯಾವನಾದ್ರೂ ಮ್ಯಾಕ್ಸ್ ಅಲ್ಲಿ karnataka ದಲ್ಲಿ ಕೆಣ್ಕಕ್ಕಿಂತ ಮುಂಚೆ ಅವನಜ್ಜಿ ಹಾಸ್ಪಿಟಲ್ ವಾರ್ಡು 4 ಜನ ಗಾರ್ಡ್ ನ ಮೊದ್ಲೇ ರೆಡಿ ಮಾಡಿ ಇಟ್ಕೊಂಡ್ರು. ಕೆಣ್ಕದ ಮೇಲೆ ಕಿಚ್ಚ ಈ ಅಭಿಮಾನಿಗಳು ಕೂಡ ಎಡ್ಕೆ ಮಕ್ಕಳ ಎಮರ್ಜೆನ್ಸಿ ವಾರ್ಡ್ ನಲ್ಲಿ ಇರ್ತಾರ, ಇಲ್ಲ ಹರಿಶ್ಚಂದ್ರ ಘಾಟ್ ನಲ್ಲಿ ಇರ್ತಾರ. ಮೀಟರ್ದ ಆಟೋದಲ್ಲೇ ಕಿಚ್ಚ ಸುದೀಪಣ್ಣನ ಬಗ್ಗೆ ಉಲ್ಟಾ ಮಾತಾಡೋರ್ ತಾತ ಮುತ್ತಾತರ ಫೋಟೋದಲ್ಲಿ. ಬಿಗ್ ಬಾಸ್ ರಾಶಿ ಕರ್ನಾಟಕ, ಹುಟ್ಟಿದ karnataka ಹೇಳಿ ಕೇಳಿ ಕಿಚ್ಚ ಅಣ್ಣಂದು ಇದೇ ಸೀಳದ ಜಾತಕ ಸುಮಾರಾಗಿ ದುಡ್ಮ, ಕೋಟಿ ಕುರ್ಗ ಕೋಟಿ ಒಬ್ಬ ದುರಾಂಕಾರ ಕಡಿಮೆ, ಹೆಂಗೋ ಬದುಕು ನಡೀತೈತೆ. ವಿಷ್ಣು ಹೋದ ದಾದಾ ಅವ್ರ ಮನೆದೇವ್ರ ಮೈಮೆ ಬೆಜ್ಜಾನ್ ತಾಳ್ಮೆ ಐತೆ, ಸಂದರ್ಭಕ್ಕೂ ಜಾಣ್ಮೆನ ಐತೆ. ರೇಣಿ ನಿಂತ್ರೆ ಪಕ್ಕಾ ರೇಟ್ರು. ಮ್ಯಾಕ್ಸ್ ಫೀಲ್ಡ್ ಇಳಿತದ್ ನೋಡ್ರಿ ಅಭಿಮಾನಿಗಳು, ನಾವ್ ಕೊಡ್ತೀವಿ ಪಕ್ಕ ಫೈಟ್ರು, ಫೈಟ್ರಿಗಿನ್ನ ಫೈಟ್ರು. ಏನ್ ಕಿಚ್ಚ ಸುದೀಪ್ ಅಣ್ಣಂದು ಗಡಸ್ ವಾಯ್ಸು, ಮೆದುವಾಗಿರೋ ಗುಣ ಅಂತ ಅದವಾಗ ತಗೊಳಕ್ ಹೋಗ್ಬೇಡ್ರು. ಕಣ್ಣಲ್ಲಿ ಛಲ, ತೋಳಲ್ಲಿ ಬಲ, ಮೈಯೆಲ್ಲ ಮದ ತುಂಬಿರೋ ಗಜ ಅದು. ಗಜ.
ಪ್ರೀತಿಯಿಂದ ಗೆಲ್ಲಕ್ ಬಂದ್ರೆ ನಂದಿತರ ಶರಣಾಯ್ತೇವೆ, ಆವೇಶದಿಂದ ಹೋರಾಡಕ್ ಬಂದ್ರೆ ಇರೋಣ.
ಫೈಟಿಗೆ ನಿಂತ್ರೆ ಕಂಸ, ಫೈಟಿಗೆ ನಿಂತ್ರೆ ಕಂಸ, ಫೈಟಿಗೆ ನಿಂತ್ರೆ ಕಂಸ. ಅವರ ಯಾರಾದ್ರೂ ಎದುರು ಹಾಕೊಂಡ್ರೆ ಅಭಿಮಾನಿಗಳು ಕೊಡ್ತಾರ ನೋಡಿ ಏಟು. ಆ ನನ್ ಮಕ್ಕಳೆಲ್ಲ ಸೀದಾ ಧ್ವಂಸ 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 ಧ್ವಂಸ.
ಮ್ಯಾಕ್ಸಿಮಮ್ ಮಾಸ್, ಮಾಸಲ್ಲಿ ಮಾಸಿಗೆ ಬಾಸ್. ನಿಜವಾಗ್ಲೂ 2 ವರ್ಷ ಬಿಟ್ಕೊಂಡು ಕಿಚ್ಚ ಸುದೀಪಣ್ಣ ಸಿನಿಮಾ ನೋಡಿದ್ಕೆ ಹೆವಿ ಫಿದಾ ಆಗ್ಬಿಟ್ಟೆ. ಲಾಸ್ಟ್ ವಿಕ್ರಮ ಸಿನಿಮಾ ನೋಡಿ ಖುಷಿಯಾಗಿದ್ದು. ಅದಾದ್ಮೇಲೆ ಈ ಸಿನಿಮಾ ನೋಡ್ಬಿಟ್ಟಂತೂ ಒಳ್ಳೆ ಥ್ರಿಲ್ಲರ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಥಿಯೇಟರ್ ಫುಲ್ ಬ್ಲಾಸ್ಟ್, ಆ ರೇಂಜ್ ಕೊಟ್ಟವ್ರೆ. ಸುದೀಪಣ್ಣ ಎಂಟ್ರಿ ಅಂತೂ ಸಿಗರೇಟ್ ಇಟ್ಕೊಂಡು ಬರ್ತಾಳೆ, ಹಿಂಗ್ ಕೊಡ್ತಾರೆ ಆ ಸ್ವಾಗು, ಅದು ಮಾತ್ರ ಬೇರೆ ಲೆವೆಲ್ ಗುರು. ಯಾಕೆಂದ್ರೆ ಕೇಳಿಸ್ಕೊಳ್ಳೋ ಬಚ್ಚ ಥಿಯೇಟರ್ಗೆ ಎಂಟ್ರಿ ಕೊಟ್ಟವ್ರೆ ಕಿಚ್ಚ. ನಿಜವಾಗ್ಲೂ ಸಿನಿಮಾ ಸೂಪರ್ ಆಗೈತೆ. ಒಂದೊಂದು ಸೀನ್ಗಳು ಮಾತ್ರ ಯಾಕೆ ಒಂದ್ ಹೇಳ್ಬೇಕು ಅಂತಂದ್ರೆ, ಸಿನಿಮಾದಲ್ಲಿ ತಮಿಳ್ ಪ್ರೊಡ್ಯೂಸರು, ತಮಿಳ್ ಡೈರೆಕ್ಟರ್ ಅವ್ರು ಬಂದು ಕನ್ನಡ ಸಿನಿಮಾಗೆ ಸುದೀಪ್ ಅಣ್ಣ ಆಫರ್ ಕೊಟ್ಟರೆ ಅಂದ್ರೆ ಅದಕ್ಕೆ ಹೆಮ್ಮೆ ಪಡ್ಬೇಕಲ್ಲ ನಾವು. ಯಾಕಂದ್ರೆ ಈಗ ಬೇರೆ ಪ್ರೊಡ್ಯೂಸರ್ಗಳಿಗೆ ಅವಕಾಶ ಕೊಟ್ಟು ಈ ತರ ಸಿನಿಮಾ ಮಾಡೋದಕ್ಕೆ ಯಾರು ಹೇಳ್ಬೇಕು. ಒಂದಂತ ಹೇಳ್ತೀನಿ, ಲಾಸ್ಟ್ ಟೈಮ್ ಯಾರೋ ಒಬ್ಬ ವಿಕ್ರಮ್ ಸಿನಿಮಾ ನೋಡ್ಬಿಟ್ಟು ಸುದೀಪ್ ಅಣ್ಣ ಬಗ್ಗೆ ಹೇಳಿದ, 2 ಕ್ವಾರ್ಟರ್ ಕುಡ್ಕೊಂಬಂದಿದ್ದ, ಕುಡಿದಾಗ ಇಳ್ದೋಯ್ತು ಅಂತ. ಚಿನ್ನ ಇವತ್ತು ನೀನ್ ಕುಡಿದಂಗೆ ಈ ಬ್ಯಾಕ್ ಸಿನಿಮಾ ನೋಡು, 4 ಕ್ವಾರ್ಟರ್ ಕಿಕ್ಕು ಒಂದೇ ಸಿನಿಮಾದ ನಿಂಗೆ ಏರ್ಬಿಡುತ್ತೆ, ಆ ತರ ಕೊಟ್ಟಾರೆ. ನಿಮ್ಗೆ ಹೇಳೋದು ನಾನು ಒಂದೇ ಮಾತು, ನಮ್ಗೆ ಟಕ್ಕರ್ ಕೊಟ್ಟದಾರೆಲ್ಲ ಎಲ್ರೋಗಿದ್ದೀರಾ, ನಿಮ್ಮ ಕುಕ್ಕರ್ ಸಿದೋಗೋವರೆಗೂ ಕುಗ್ತಾ ಇರ್ತೀರಾ, ನಮ್ಗೆ ಮಕ್ಕರ್ ಮಾಡಕ್ಕೆ ಸುಮ್ನೆ ಯಾಕ ಬರ್ತೀರಾ,
ಅಣ್ಣ ಇನ್ನೊಬ್ರು ಹೇಳ್ತಾರೆ ನಾವ್ ಹಂಗೆ ಆ ಫಿಲಂ ಮಾಡುದು ಈ ಫಿಲಂ ಮಾಡುದು ಅಂತ ಏನೋ ಹೇಳ್ತಾರಲ್ಲ.
ನಿಜ ಸೂಪರ್ ಐತೆ.
ಕನ್ನಡ ಫಿಲಂ ಇಂಡಸ್ಟ್ರಿಲಿ ಒಬ್ಬಂಗೆ ನಟಂಗೆ ಒಂದೇ ಫಿಲಂಗೆ 13 ಪ್ರಶಸ್ತಿ ಬಂದ್ರೆ ಈಗ ಫಿಲಂ ಮುಂದೆ ಯಾವ್ದಾದ್ರು ತೋರಿಸ್ಬಿಟ್ರೆ ಆಯ್ತು.
ಹೌದು,
ನಾನು ಆ ಫಿಲಂ ಮಾಡ್ದೆ ಈ ಫಿಲಂ ಮಾಡ್ದೆ ಆ ಇಂಡಸ್ಟ್ರಿಗೆ ಹೋಗಲಿ, ಈ ಇಂಡಸ್ಟ್ರಿ ಎಲ್ಲಿಗೆ ಹೋಗ್ಲಿ ನಾವ್ ಇಲ್ಲೇ ಬೇಡ, ಎಲ್ಲ ನಮ್ಮೇ ಕನ್ನಡ ಫಿಲಂ ಇಂಡಸ್ಟ್ರಿ ಎಲ್ಲಾರು ಕಟ್ಕೋಣ.
ಬೇರೆಯವ್ರ ಬಗ್ಗೆ ಹೇಳ, ನೆಗೆಟಿವಿಟಿ ಯಾರಿಗೂ ಬೇಡ ಬೇಡ. ಒಂದಂತೂ ಸೂಪರ್ ಐತೆ. ಇವತ್ತು ಒಂದಂತ ಹೇಳ್ಬೇಕಂದ್ರೆ ಎಲ್ಲಾರು ಇರ್ತಾರೆ ಗುನ್ನ, ನಮ್ ಕಿಚ್ಚ ಅಂದ್ರೆ ರನ್ನ, ಸ್ಯಾಂಡಲ್ವುಡ್ ಯಾವತ್ತು ಅವರೊಬ್ಬರೇ ರನ್ನ ಅಂತ ಮತ್ತೆ ಪ್ರೂವ್ ಮಾಡ್ಕೊಬಿಟ್ರು. ಇವತ್ತು ನಮ್ಗೆ ಕ್ರಿಸ್ಮಸ್ಗೆ ಥಿಯೇಟರ್ ಅಲ್ಲಿ ಕಿಚ್ಚ ಮ್ಯಾಕ್ಸ್ ಬಂದವ್ರೆ. ಎಲ್ಲಾರು ಕನ್ನಡಿಗರು ಲಾಸ್ಟ್ US cinema ನೋಡ್ಬಿಟ್ಟು ಕನ್ಫ್ಯೂಸ್ ಆಗ್ಬಿಟ್ಟೆ, ತಲೆ ಹುಳ ಬಿಟ್ಕೊಂಡವ್ರಲ್ಲ, ಅವರೆಲ್ಲ ಬಂದು ಮ್ಯಾಕ್ಸ್ ಸಿನಿಮಾ ನೋಡ್ರಿ.
ಅಲ್ಲಿ ಬಂದಿಲ್ಲ, ಆರಾಮಾಗಿ
ಪ್ರತಿಯೊಬ್ಬರಿಗೂ ಮಿಕ್ಸ್ ಮಸಾಲ ಏನ್ ಕೊಡ್ಬೇಕು ಮಸ್ತ್ ಕೊಟ್ಟವ್ರೆ, ಅದಂತೂ ಸೂಪರ್ ಐತೆ. ಒಂದೊಂದ್ ಸೀನು ಒಂದೊಂದ್ ಸಾಂಗ್ ಸಹ BGM ಎಲ್ಲ ಸೂಪರ್ ಕೊಟ್ಟವ್ರೆ. ಎಲ್ಲಾರು ಬಂದು ಕನ್ನಡ ಸಿನಿಮಾ ಥಿಯೇಟರ್ ನೋಡಿ. ಸುದೀಪ್ ಅಣ್ಣ ನಿಮ್ಗಂತೂ ಸೂಪರ್ ಐತೆ. ಒಂದ್ ಹೇಳ್ತೀನಿ ಕೇಳ್ರಿ, ಅಭಿನಯಕ್ಕೆ ಚಕ್ರವರ್ತಿ ಅಂದ್ರೆ ಸುದೀಪ್ ಅಣ್ಣ ಒಬ್ರೇನೆ, ಕರುಣಾ ಚಕ್ರವರ್ತಿ ಅಂದ್ರೆ ಶಿವಣ್ಣ ಒಬ್ರೇನೆ, ಅಭಿಮಾನಿಗಳ ಚಕ್ರವರ್ತಿ ಅಂದ್ರೆ ಉಪ್ಪಿ ಸರ್ ಒಬ್ರೇನೆ. ಎಲ್ಲ ಲೆಜೆಂಡ್ಗಳು ಇದ್ದಂಗಿರೋ ಸೂಪರ್ ಐತೆ. ನಾನೊಬ್ಬ ಪಕ್ಕ ಅಪ್ಪು ಸರ್ ಫ್ಯಾನಾಗೆ ಹೇಳ್ತಾ ಇದೀನಿ, ಮ್ಯಾಕ್ಸ್ ಸಿನಿಮಾ ಸೂಪರ್ ಐತೆ. ಎಲ್ಲ ಬಂದು ಥಿಯೇಟರ್ ಬಂದು ನೋಡ್ರಿ, ಯಾರು ಯಾರಿಗೂ ಕೊಡಕ್ ಹೋಗ್ಬೇಡಿ ಟಕ್ಕರು. Max cinema super.
Super ಆಗಿದೆ,
Super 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 super.
ಬೆಂಕಿ ಬೆಂಕಿ
Beautiful, next level.
ಚೆನ್ನಾಗೈತೆ.
Super super Max super. ನಾನು 6 ಗಂಟೆಗೆ ಹೇಳ್ದೆ ಮೂವಿ ಚೆನ್ನಾಗಿರ್ತದೆ ಅಂದ್ಬಿಟ್ಟು. ಇಂಗ್ಲಿಷ್ ಮೂವಿ ಇದ್ದಂಗಿದೆ ಸರ್.
Not Max.
ಅಯ್ಯೋ ಸರ್, ನಮ್ karnataka ದಲ್ಲಿ ಒಂದು ಒಳ್ಳೆ ಅಮಿತಾಬ್ ಬಚ್ಚನ್ ತರ ಇದ್ದಾರೆ.
ಸೂಪರ್ ಆಗಿದೆ ಮ್ಯಾಕ್ಸ್.
ಎರಡೆರಡು ಸಲ ನೋಡ್ಬೇಕು, ಒಂದ್ಸಲಿಗೆ ಎರಡು ಸಲ ನೋಡಿ. ದಯವಿಟ್ಟು ಯಾರು ಸ್ಟೋರಿ ಹೇಳ್ಬೇಡ್ರಿ ಯಾರಿಗೂ.
ಶಂಕರ್ ನಾಗು ಅಷ್ಟೇ. ನಟನೆಗೆ ಇನ್ನೊಂದ್ ಹೆಸರೇ ಅಭಿನಯ ಚಕ್ರವರ್ತಿ ನಮ್ ಕಿಚ್ಚ ಬಾಸ್ಗೆ.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬರ್ಬೇಡಿ, ಎಕ್ಸ್ಪೆಕ್ಟೇಷನ್ ಇರೋಕ್ಕೂ ಆಗಲ್ಲ, ಅಷ್ಟು ಮಸ್ತ್, ಅಷ್ಟು ಮಸ್ತ್ ಐತೆ. ಒಟ್ಟೆ ನೋಡ ಮಸ್ತ್ ಮೂವಿ ಮಾತ್ರ
ತುಂಬಾ ಚೆನ್ನಾಗಿದೆ.
ದಯಮಾಡಿ ಪ್ರತಿಯೊಬ್ಬ ಕನ್ನಡಿಗರ ಗೆಲುವು ಮಾಡ್ಸೋಣ, ಇದು ಕನ್ನಡಿಗರ ಗೆಲುವು ಮಾತ್ರ. ಮಕಾನ್ ರೈಡರ್ಸ್
ಮ್ಯಾಕ್ಸ್ ಮ್ಯಾಕ್ಸಿಮಮ್ ಸ್ಯಾಟಿಸ್ಫೈಡ್ ಮಾಡ್ತಾರೆ ಸರ್. ಸೂಪರ್ ಆಗಿದೆ ಸರ್, ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. Sudeep acting super, maximum sound ಮಾಡ್ತಾ ಇದೆ. ಸೂಪರ್ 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 ಆಗಿದೆ ಸರ್.
ಚೆನ್ನಾಗಿದೆ ಸರ್.
Super super
super film ಅಣ್ಣ. ಸುದೀಪ್ ಅವ್ರನ್ನ ಫಸ್ಟ್ ಟೈಮ್ ಇದನ್ನ ನೋಡ್ತಿರೋದು.
ಬಿಟ್ರಿ ಅದನ್ನ.
Maximum mass, maximum movie maximum ಆಗಿದೆ, ಮ್ಯಾಕ್ಸಿಮಮ್
ಮಾಸ್.
Kannada super.
ಬರ್ರೋಣ, ಆ ಕಡೆ ಬರ್ರೋಣ. ಸುದೀಪ್ ಅವ್ರದ್ದು amazing screen presence, debut director, ಒಳ್ಳೆ ಕೆಲಸ ಮಾಡಿದ್ದಾರೆ ಡೆಬ್ಯೂ ಡೈರೆಕ್ಟರ್. ಅಲ್ಲಿ ಇಲ್ಲಿ ಒಂದೆರಡು ಫ್ಲಾಸ್ ಇದೆ, ಬಟ್ ಅದು ಎಲ್ಲ ಫಿಲ್ಮಲ್ಲೂ ಇದ್ದೇ ಇರುತ್ತೆ. ಅಮೇಸಿಂಗ್ ಮೂವಿ, ಬೋರ್ ಆಗಲ್ಲ. ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಎರಡು ಗ್ರಿಪ್ಪಿಂಗ್ ಆಗಿದೆ. ಎಲ್ಲರೂ ಬಂದು.